ಕಿ ಭಾರತ್ ಮಾತಾ ಕಿ. ಇಂದು ನಮ್ಮ ಸುಕ್ಷೇತ್ರ ಗುರು ಗೊಲ್ಲಾಳೇಶ್ವರರ ಸನ್ನಿಧಾನದಲ್ಲಿ ಏನು ನಮ್ಮ ಭಾರತ ದೇಶದ ಹೆಮ್ಮೆಯ ಸೈನಿಕರು ನಮ್ಮ ಶತ್ರು ರಾಷ್ಟ್ರ ಭಿಕ್ಷುಕ ರಾಷ್ಟ್ರ ಪಾಕಿಸ್ತಾನದ ಮೇಲೆ ಹೆಮ್ಮೆಯಿಂದ ಯುದ್ಧವನ್ನ ಸಾರಿ ಅಲ್ಲಿರುವಂತಹ ಭಯೋತ್ಪಾದಕರ ಹೆಡೆಮುರಿಯನ್ನ ಕಟ್ಟಿ ಮರಳಿ ಭಾರತಕ್ಕೆ ವಾಪಸ್ಸಾಗಿರುವಂತಹ ಈ ಒಂದು ಶುಭ ದಿನದ ಸಂದರ್ಭದಲ್ಲಿ ಆ ಗೊಲ್ಲಾಳೇಶ್ವರನ ಕರ್ತೃಗದ್ದಿಗೆಗೆ ವಿಶೇಷ ಪೂಜೆ ಸಲ್ಲಿಸುವ ಮುಖಾಂತರ ಏನು ಒಂದು ನಮ್ಮ ಈ ಒಂದು ದೇವಸ್ಥಾನದ ಧರ್ಮದರ್ಶಿಗಳು ಆದಂತಹ ಸಿದ್ದರಾಮ್ ಸಾಹು ಧರ್ಮ ದೇವ್ರಮನಿಯವರ ಸಾವುಕಾರರ ಒಂದು ನೇತೃತ್ವದಲ್ಲಿ ಹಾಗೂ ಪ್ರಶಾಂತ್ ಗುರುಗಳವರ ಒಂದು ನೇತೃತ್ವದಲ್ಲಿ ಏನೋ ಒಂದು ವಿಶೇಷ ಪೂಜೆಯನ್ನ ಸಲ್ಲಿಸಲಾಗಿದೆ. ಈ ಒಂದು ಪೂಜೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲ ನಮ್ಮ ಸಮಸ್ತ ನಾಗರಿಕ ಬಂಧುಗಳು, ಎಲ್ಲ ನಾವೆಲ್ಲ ಭಾರತೀಯರು, ಒಂದೇ ತಾಯಿಯ ಮಕ್ಕಳಾಗಿ ಇವತ್ತು ನಾವೆಲ್ಲರೂ ಕೂಡ ಈ ದೇಶದಲ್ಲಿ ಇವತ್ತು ಜೀವನವನ್ನ ಮಾಡ್ತಾ ಇದ್ದೇವೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಒಂದು ಇಪ್ಪತ್ತಾರು ಜನ ಭಾರತೀಯರನ್ನ ಏನೋ ಕಗ್ಗೊಲೆ ಮಾಡಿರುವಂತಹ ಹೇಡಿ ಪಾಕಿಸ್ತಾನದ ಒಂದು ಪ್ರಚೋದಿತ ಭಯೋತ್ಪಾದಕರಿಗೆ ಇವತ್ತು ನಮ್ಮ ದೇಶದ ಹೆಮ್ಮೆಯ ಸೈನಿಕರು ಇವತ್ತು ಅವರ ಹೆಡೆಮುರಿ ಕಟ್ಟಿ ಅವರ ರಾಷ್ಟ್ರಕ್ಕೆ ಹೋಗಿ ಅವರ ಮನೆಗಳಿಗೆ ನುಗ್ಗಿ ಇವತ್ತು ಅವರ ಸಂಹಾರ ಮಾಡಿರುವಂತ ನಮ್ಮ ಸೈನಿಕರಿಗೆ ಒಂದು ಆ ಗುರು ಗೊಲ್ಲಾಳೇಶ್ವರ ಇವತ್ತು ಪರಮಾತ್ಮ ಅವರಿಗೆ ಒಳ್ಳೆಯದನ್ನ ಶಕ್ತಿಯನ್ನ ಕೊಡ್ಲಿ ಅಂತ ಹೇಳಿ ಇವತ್ತು ನಾವೆಲ್ಲರೂ ಇಲ್ಲಿ ಪೂಜೆಯನ್ನ ಸಲ್ಲಿಸ್ಲಿಕ್ಕೆ ಬಂದಿದ್ದೀವಿ. ಯಾಕಂದ್ರೆ ಈಗ ಮತ್ತೆ ಯುದ್ಧ ಆಗುವಂತ ಸಂದರ್ಭ ಇದೆ. ಆ ಯುದ್ಧ ಆಗುವ ಸಂದರ್ಭದಲ್ಲಿ ನಮ್ಮ ಸೈನಿಕರಿಗೆ ನಮ್ಮ ಎಲ್ಲ ಮುಕ್ಕೋಟಿ ದೇವರುಗಳ ಒಂದು ಶಕ್ತಿಯ ಆಶೀರ್ವಾದ ನಮ್ಮ ಸೈನಿಕರಿಗೆ ಬರ್ಲಿ ಅಂತೇಳಿ ನಾವು ಗುರು ಗೊಲ್ಲಾಳೇಶ್ವರನ ಒಂದು ಕರ್ತೃಗದ್ದಿಗೆಗೆ ಪೂಜೆ ಸಲ್ಲಿಸಿ ಆ ಗೊಲ್ಲಾಳೇಶ್ವರನ ಆಶೀರ್ವಾದ ನಮ್ಮ ಸೈನಿಕರಿಗೆ, ನಮ್ಮ ದೇಶದ ಹೆಮ್ಮೆಯ ನಾಗರಿಕರಿಗೆ ಆ ಭಗವಂತ ದಯಪಾಲಿಸಲಿ ಅಂತೇಳಿ ನಾವು ಇವತ್ತಿಲ್ಲೆಲ್ಲರೂ ಸೇರಿ ಆ ಭಾರತಾಂಬೆಯನ್ನ ಪೂಜೆಯನ್ನ ಸಲ್ಲಿಸಿ ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಬಂಧುಗಳೇ, ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಾಗಿ ಇವತ್ತು ಜೀವನವನ್ನ ಮಾಡ್ತಾ ಇದ್ದೇವೆ. ಈ ಒಂದು ಭಯೋತ್ಪಾದಕರು ನಮ್ಮ ದೇಶಕ್ಕೆ ನುಗ್ಗಿ ನಮ್ಮ ಅಮಾಯಕ ನಾಗರಿಕರನ್ನ ಕೊಂದಿದ್ದಾರೆ. ಅವತ್ತು ನರೇಂದ್ರ ಮೋದಿ ಅವರು ಹೇಳಿದ್ರು, ನಮ್ಮ ದೇಶಕ್ಕೆ ಬಂದಿರುವಂತ ಭಯೋತ್ಪಾದಕರು ಏನು ನಮ್ಮ ಭಾರತೀಯರ ಮೇಲೆ ಜೀವನಕ್ಕೆ ಹಾನಿ ಮಾಡಿದ್ದಾರೆ, ನಾವು ಯಾವತ್ತೂ ಕೂಡ ಅವರನ್ನು ಒಬ್ಬೊಬ್ಬರನ್ನು ಬಿಡುವುದಿಲ್ಲ, ಅವರ ಮನೆ ಹೊಕ್ಕಿ ಹೊಡಿತೀವಿ ಅಂತೇಳಿ ಅವತ್ತು ನರೇಂದ್ರ ಮೋದಿಜಿ ಅವರು ಹೇಳಿದ್ರು. ಆ ನರೇಂದ್ರ ಮೋದಿಜಿ ಅವರು ಇವತ್ತು ಮಾತನ್ನ ನಮ್ಮ ಹೆಮ್ಮೆಯ ಸೈನಿಕರು ಇವತ್ತು ಎಷ್ಟೊಂದು ತಮ್ಮ ಪ್ರಾಣ ತ್ಯಾಗವನ್ನ ಮಾಡಿ ಇವತ್ತು ನಮ್ಮ ದೇಶಕ್ಕೆ, ಇಡೀ ವಿಶ್ವಕ್ಕೆ ಭಾರತ ಒಂದು ದೊಡ್ಡ ಒಂದು ಬಲಿಷ್ಠ ರಾಷ್ಟ್ರ ಅಂತ ಹೇಳಿ ಇವತ್ತು ಗೊತ್ತಾಗ್ತಾ ಇದೆ. ಅದಕ್ಕೆ ಬಂಧುಗಳೇ, ಬರುವಂತ ದಿನಮಾನಗಳಲ್ಲಿ ಯಾವ ರೀತಿ ಯುದ್ಧ ನಡೆಯುತ್ತೆ ಅಂತ ಗೊತ್ತಿಲ್ಲ, ಆದ್ರೆ ನಾವೆಲ್ಲರೂ ಕೂಡ ಒಂದಾಗಿ ನಮ್ಮ ಸೈನಿಕರಿಗೆ ಒಂದು ನೈತಿಕ ಬೆಂಬಲ ಕೊಡುವಂತ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಇವತ್ತು ಜಾತಿ ಬೇಡ, ಧರ್ಮ ಬೇಡ, ಪಕ್ಷ ಬೇಡ, ನಾವೆಲ್ಲರೂ ಭಾರತಾಂಬೆಯ ಮಕ್ಕಳು, ಒಂದೇ ತಾಯಿಯ ಮಕ್ಕಳಾಗಿ ನಮ್ಮ ಭಾರತಾಂಬೆಯ ಕಿರೀಟಕ್ಕೆ ನಾವು ಮತ್ತೊಮ್ಮೆ ಜಮ್ಮು ಕಾಶ್ಮೀರವನ್ನ ಮುಡಿಪಾಗಿ ಇಡೋಣ. ನಮ್ಮ ಜಮ್ಮು ಕಾಶ್ಮೀರ ಯಾವತ್ತಿದ್ರು ನಮ್ಮ ಭಾರತ ದೇಶದ ಒಂದು ಮುಕ್ಕುಟ ಮಣಿಯದು, ಅದನ್ನು ಯಾರು ಕೂಡ ಅಳಸಕ್ಕಾಗಂಗಿಲ್ಲ. ಈ ಒಂದು ಭಿಕ್ಷುಕ ರಾಷ್ಟ್ರ ಪಾಕಿಸ್ತಾನ ಏನೇ ಕುತಂತ್ರ ಬುದ್ಧಿ ಮಾಡಿದ್ರು ಕೂಡ ನಮ್ಮ ಸೈನಿಕರು ಯಾವುದೇ ಕಾರಣಕ್ಕೂ ಬಗ್ಗೋದಿಲ್ಲ, ಜಗ್ಗೋದಿಲ್ಲ. ನಮ್ಮ ಭಾರತಾಂಬೆಯ ಒಂದು ರಾಷ್ಟ್ರಧ್ವಜ ಯಾವತ್ತಿದ್ರು ಕೂಡ ಅದು ಹಾರಾಟ ಮಾಡ್ತದೆ ಅನ್ನುವಂತ ಮಾತನ್ನ ನಾನು ಹೇಳಿ, ಈ ಒಂದು ಗುರು ಗೊಲ್ಲಾಳೇಶ್ವರ ನಮ್ಮ ಮುಕ್ಕೋಟಿ ಏನು ನಮ್ಮ ಭಾರತೀಯ ದೇವಾಲಯಗಳಿದಾವೆ, ಎಲ್ಲರೂ ಕೂಡ ಆ ಒಂದು ನಮ್ಮ ಸೈನಿಕರಿಗೆ ಶಕ್ತಿಯನ್ನ ಕೊಡ್ಲಿ ಅಂತೇಳಿ ಇವತ್ತು ನಾವು ವಿಶೇಷ ಪೂಜೆ ಸಲ್ಲಿಸುವ ಮುಖಾಂತರ ನಮ್ಮ ಸೈನಿಕರಿಗೆ ಒಂದು ಆ ಭಗವಂತನ ಆಶೀರ್ವಾದ ಸಿಗ್ಲಿ ಅಂತೇಳಿ ನಾವೆಲ್ಲರೂ ನಮಿಸೋಣ ಅನ್ನುವಂತಕ್ಕೆ ನಾವೆಲ್ಲ ಸೇರಿದೀವಿ. ಆ ಭಾರತಾಂಬೆಯ ಆಶೀರ್ವಾದ ನಮ್ಮ ದೇಶಕ್ಕೆ ಸದಾಕಾಲ ಇರ್ಲಿ ಅಂತೇಳಿ ಮತ್ತೊಮ್ಮೆ ನಾನು ಜೈ ಭಾರತ್ ಅಂತೇಳಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಮ್ಮ ನಾಡಿನ ಸೈನಿಕರಿಗೆ, ನಮ್ಮ ನಾಡಿನ ಸೈನಿಕರಿಗೆ ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದೇ ಒಂದೇ.